ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ಆ ದೀಪಾವಳಿ ನಂತರ ದಾಸನಿಗೆ ಜಾಮೀನು ಸಿಗುತ್ತಾ ಅನ್ನುವಂತಹ ನಿರೀಕ್ಷೆ ಇದೆ. ಈಗ ಮತ್ತೆ ಅವರನ್ನ ಈ ಬೆನ್ನು ನೋವು ಬಾಧಿಸ್ತಾ ಇದೆ. ಸರಿಯಾದಂತಹ ವ್ಯವಸ್ಥೆ ಜೈಲಿನಲ್ಲಿ ಸಿಗ್ತಾ ಇಲ್ಲ. ಈ ಹಿಂದೆ ಹಾಸಿಗೆ ದಿಂಬು ಬೇಕು ಅಂತ ಹೇಳಿ ಅವರ ಪರ ವಕೀಲರು ಸುದೀರ್ಘವಾಗಿ ವಾದವನ್ನ ಕೂಡ ಮಂಡಿಸಿದ್ರು. ಅವ್ರಿಗೆ ಸರಿಯಾದಂತಹ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ, ಕಲ್ಪಿಸ್ಕೊಡಿ ಅಂತ ಹೇಳಿ ಸಾಕಷ್ಟು ಬೇಡ್ಕೊಂಡಿದ್ರು. ಇದಕ್ಕೆ ಕೋರ್ಟ್ ಕೂಡ ಅನುಮತಿಯನ್ನ ಕೊಟ್ಟಿತ್ತು. ಆದ್ರೆ ಜೈಲಧಿಕಾರಿಗಳು ಕೊಟ್ಟಿರ್ಲಿಲ್ಲ. ಅಲ್ಲಿ ನಡೆಸಿಕೊಳ್ಳುವಂತಹ ಸಾಮಾನ್ಯ ಕೈದಿಯನ್ನ ಯಾವ ರೀತಿ ನಡೆಸ್ಕೊಳ್ತಾರೆ ಅದೇ ರೀತಿಯಾಗಿ ದರ್ಶನ್ ಕೂಡ ನಡೆಸ್ಕೊಳ್ತಾ ಇದ್ದಾರೆ ಜೈಲಿನಲ್ಲಿ ಅಂತ ಹೇಳಿ. ಸೊ ಇಷ್ಟು ದಿನ ಆ ನಟ ದರ್ಶನ್ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಕೈಗೊಂದು ಆಳು, ಕಾಲ್ಗೊಂದು ಆಳು, ಆ ರೀತಿಯಾಗಿದ್ರು. ಸೊ ಈಗ ಅಲ್ಲಿ ಆ ರೀತಿಯಾದಂತಹ ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತ ಹೇಳಿ ನೊಂದ್ಕೊಂಡ್ಬಿಟ್ಟಿದ್ದಾರೆ. ಎಸ್, ಈಗಾಗ್ಲೇ ನೋಡಿ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಮತ್ತೆ ಬೆನ್ನು ನೋವು ಬಾಧಿಸ್ತಾ ಇದೆ. ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಒದಗಿಸಬೇಕಾಗತ್ತೆ, ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಕೊಡಿಸ್ಲೇಬೇಕು ಅಂತ ಹೇಳಿ ಈಗಾಗಲೇ ಮತ್ತೆ ಅರ್ಜಿ ಸಲ್ಲಿಸುವಂತಹ ನಿರೀಕ್ಷೆ ಇದೆ. ಯಾಕಂತಂದ್ರೆ ಈ ಹಿಂದೆ ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನೋಡಿ ಸಾಕಷ್ಟು ಬೆನ್ನು ನೋವನ್ನ ಅನುಭವಿಸಿದ್ರು. ಮೊದಲಿಗೆ ಅವರನ್ನ ಪರಪ್ಪನ ಅಗ್ರಹಾರದಲ್ಲಿ ಇರಿಸಲಾಗಿತ್ತು. ಅಲ್ಲಿ ಏನೇನೋ ಮಾಡ್ಕೊಂಡು ಬಿಟ್ರು, ರಾಜಾತಿಥ್ಯ ಸಿಕ್ತು, ಹಾಗಾಗಿ ಅವರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ರು. ಆ ಸಂದರ್ಭದಲ್ಲಿ ಸ್ವಲ್ಪ ದಿನ ಆರಾಮಾಗೇ ಇದ್ರು. ಅದೇನಾಯ್ತು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಅವ್ರಿಗೆ ಬೆನ್ನು ನೋವು ಕಾಣಿಸ್ಕೊಂಡ್ಬಿಡ್ತು. ಆ ಬೆನ್ನು ನೋವು ಇದ್ದಂತಹ ಸಂದರ್ಭದಲ್ಲಿ ಆ ಆಗ ಯಾವಾಗಪ್ಪ ಜಾಮೀನ್ ಸಿಗುತ್ತೆ ಅಂತ ಹೇಳಿ ಅಷ್ಟರ ಮಟ್ಟಿಗೆ ಆ ಬೆನ್ನು ನೋವು ಕೂಡ ಬಾಧಿಸಿತ್ತು. ನಟ ದರ್ಶನ್ ಒಂದು ಬ್ಯಾಗ್ ನ ಹಿಡಿದುಕೊಳ್ಬೇಕು ಅಂತಂದ್ರೂ ಕೂಡ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು. ಆ ಬ್ಯಾಗ್ ಅನ್ನ ಹಿಡ್ಕೊಂಡು ಸ್ವಲ್ಪ ಮುಂದೆ ಹೋಗಿ ಮತ್ತೆ ಆ ಬ್ಯಾಗ್ ಅನ್ನ ಕೆಳಗಡೆ ಇಟ್ಬಿಟ್ಟು ಮತ್ತೆ ಆ ನಡೆದಾಡುವಂತಹ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ರು. ನಂಗೆ ಇರೋಕ್ ಆಗ್ತಾ ಇಲ್ಲ ಇಲ್ಲಿ, ನನಗೆ ಚಿಕಿತ್ಸೆಯನ್ನ ಕೊಡಿಸ್ಲೇಬೇಕು, ನಂಗೆ ಚಿಕಿತ್ಸೆ ತೆಗೆದುಕೊಳ್ಳಲಿಲ್ಲ ಅಂತಂದ್ರೆ ಸಾಕಷ್ಟು ಹಿಂಸೆ ಆಗುತ್ತೆ. ಈ ರೀತಿಯಾಗಿ ಅವರ ಆ ವಕೀಲರ ಮುಂದೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅದನ್ನೇ ಮುಂದಿಟ್ಕೊಂಡು ಅವರು ಕೂಡ ಸುದೀರ್ಘವಾಗಿ ವಾದವನ್ನ ಮಂಡಿಸಿದ್ರು. ಆಮೇಲೆ ಹೇಗಾದ್ರೂ ಹೊರಗಡೆ ಕರ್ಕೊಂಡು ಬರ್ಬೇಕು ಅಂತ ಹೇಳಿ ಆ ಸಾಕಷ್ಟು ಸರ್ಕಸ್ ಮಾಡಿದ್ರು ಅವರ ಪರ ವಕೀಲರು, ಸುದೀರ್ಘವಾಗಿ ವಾದ ಮಾಡಿದ್ರು. ಹೇಗಾದ್ರೂ ಮಾಡಿ ನಮ್ಮ ಕಕ್ಷಿದಾರನ ಆ ಹೇಗಾದ್ರೂ ಮಾಡಿ ಹೊರಗಡೆ ಕರ್ಕೊಂಡು ಬರ್ಬೇಕು, ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ಬೇಕು, ಇಲ್ಲ ಅಂತಂದ್ರೆ ಮತ್ತೆ ಬಾಧಿಸ್ಬಿಡುತ್ತೆ. ಹೇಳಿ ಕೇಳಿ ಸ್ಪೈನಲ್ ಕಾರ್ಡ್ ಸಮಸ್ಯೆ ಕೂಡ ಅವ್ರಿಗೆ ಎದುರಾಗಿತ್ತು. ಹಂಗೆ ಬಿಟ್ಬಿಟ್ರೆ ಮತ್ತೆ ಅದು ಅತಿರೇಕಕ್ಕೆ ಪಡೆದುಕೊಳ್ಳುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಅವರಿಗೆ ಆ ಮಧ್ಯಂತರ ಬೇಲನ್ನ ಕೂಡ ಕೊಡ್ಲಾಯ್ತು. ಎಸ್, ಫೈನಲಿ ದರ್ಶನ್ ಹೊರಗಡೆ ಬಂದ್ರು. ಆಮೇಲೆ ಅವರನ್ನ ಬಿಜಿಎಸ್ ಆಸ್ಪತ್ರೆಗೂ ಕೂಡ ದಾಖಲಿಸಲಾಯಿತು. ಸೊ ಇವತ್ತು ಸರ್ಜರಿ ನಡೆಯುತ್ತೆ, ನಾಳೆ ಸರ್ಜರಿ ನಡೆಯುತ್ತೆ, ಬರೀ ಅದ್ರಲ್ಲೇ ಡ್ರಾಮಾ ಮಾಡಿ ಕಳೆದು ಬಿಟ್ರು ಕಾಲಗಳನ್ನ. ಒಂದು ವಾರಗಳ ಕಾಲ ಚಿಕಿತ್ಸೆಯನ್ನ ಕೊಟ್ರು, ಸರ್ಜರಿ ಮಾಡ್ಲೇ ಇಲ್ಲ. ಇದಕ್ಕೂ ಕೂಡ ಸಾಕಷ್ಟು ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು. ಒಂದು ವಾರ ಆಗಿದೆ ಆಸ್ಪತ್ರೆಗೆ ದಾಖಲಿಸಿ, ಇನ್ನುವರೆಗೂ ಕೂಡ ಏನ್ ಮಾಡ್ತಿದ್ದಾರೆ ನಟ ದರ್ಶನ್, ಚಿಕಿತ್ಸೆಯನ್ನ ಕೂಡ ತೆಗೆದುಕೊಳ್ತಾ ಇಲ್ಲ, ಈ ರೀತಿಯಾಗಿ ಡ್ರಾಮಾ ಮಾಡ್ತಿದಾರಾ ಇವರು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಹಾಗೆ ಸರ್ಜರಿ ಮಾಡ್ಕೊಂಡು ಬಿಟ್ರೆ ಮತ್ತೆ ಜೈಲಿಗೆ ಹೋಗ್ಬೇಕು, ಹಾಗಾಗಿ ಈ ರೀತಿಯಾಗಿ ದಿನಗಳನ್ನ ತಳ್ತಾ ಹೋಗ್ಬಿಟ್ರು. ಸೊ ಫೈನಲಿ ಮತ್ತೆ ಅವರ ಪರ ವಕೀಲರು ಕೂಡ ಉಳಿದಂತಹ ಆರೋಪಿಗಳನ್ನ ಸೇರಿಸ್ಕೊಂಡು ಆ ಒಂದು ಅರ್ಜಿಯನ್ನ ಸಲ್ಲಿಸ್ಬಿಟ್ರು. ಪೂರ್ಣಾವಧಿ ಬೇಲ್ ಕೂಡ ಸಿಕ್ತು. ಆದ್ರೂ ಆ ಇವತ್ ಮಾಡ್ಕೊಳ್ತಾರೆ, ನಾಳೆ ಮಾಡ್ಕೊಳ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು ಸರ್ಜರಿನ. ಆದ್ರೆ ಒಂದೇ ಒಂದಿನ ಕೂಡ ಅವ್ರು ಸರ್ಜರಿ ಮಾಡಿಸ್ಕೊಳ್ಳಿಲ್ಲ. ಆ ಪೊಲೀಸರು ಕೂಡ ಇದಕ್ಕೆ ಆ ಮೇಲ್ಮನವಿ ಅರ್ಜಿಯನ್ನ ಕೂಡ ಸಲ್ಲಿಸ್ಬಿಟ್ರು. ಸೊ ಈಗ ಮತ್ತೆ ಅದೇ ನೋವು ಜೈಲಿನಲ್ಲಿ ಬಾಧಿಸ್ತಾ ಇದೆ. ಈಗ ಎಲ್ಲರೂ ಕೇಳುವಂತಹ ಪ್ರಶ್ನೆ, ನಿಮ್ಗೆ ಟೈಮ್ ಕೊಟ್ಟಿತ್ತಲ್ಲ, ಆ ಸಂದರ್ಭದಲ್ಲಿ ನೀವು ಮಾಡಿಸ್ಕೊಳ್ಬೇಕಾಗಿತ್ತು, ಈಗ ಮತ್ತೆ ನೀವು ಡ್ರಾಮಾ ಮಾಡ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆ ಮುಂದಿಡ್ತಾರೆ ಖಂಡಿತವಾಗ್ಲು. ನೋಡಿ, ಕನ್ನಡ ಸಿನಿಮಾ ರಂಗದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಹವಾ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕ್ರೇಜ್ ಇರುವಂತದ್ದು ಆ ದಾಸನಿಗೆ. ಸೊ ಈಗ ದಾಸನಿಗೆ ನೋಡಿದ್ರೆ ಬೆನ್ನು ನೋವು, ಹೇಗಾದ್ರೂ ಮಾಡಿ ಹೊರಗಡೆ ಬರಬೇಕು, ಇದಕ್ಕೆ ಚಿಕಿತ್ಸೆಯನ್ನ ಪಡಿಬೇಕು, ಹಿಂಗೆ ಬಿಟ್ಟುಬಿಟ್ರೆ ಅದು ಅತಿರೇಕಕ್ಕೆ ಹೋಗುತ್ತೆ. ಇಷ್ಟ ದಿನ ಹೊರಗಡೆ ಇದ್ರು ಆಗ ಐಷಾರಾಮಿ ಜೀವನವನ್ನ ಸಾಗಿಸ್ತಾ ಇದ್ರು, ಹಾಸಿಗೆ ದಿಂಬು ಎಲ್ಲಾ ಕೂಡ ಇತ್ತು ಅವ್ರಿಗೆ. ಆದ್ರೆ ಅಲ್ಲಿ ಜೈಲಿನಲ್ಲಿ ಕೊಡ್ಬೇಕಲ್ಲ ಈ ರೀತಿಯಾದಂತಹ ವ್ಯವಸ್ಥೆಗಳನ್ನ. ಸಾಮಾನ್ಯ ಕೈದಿಗಳನ್ನ ಯಾವ ರೀತಿ ನಡೆಸ್ಕೊಳ್ತಾರೋ ಹಾಗೆ ದರ್ಶನ್ ಕೂಡ ನಡೆಸ್ಕೊಳ್ತಾ ಇದ್ದಾರೆ. ಸರಿಯಾದಂತಹ ಫುಡ್ ಸಿಸ್ಟಮ್ ಇಲ್ಲ ಅಂತ ಹೇಳಿ ಮೊನ್ನೆ ಮೊನ್ನೆ ಅಷ್ಟೇ ದರ್ಶನ್ ಕೂಡ ಆರೋಪ ಮಾಡ್ತಾ ಇದ್ರು, ನನಗೆ ಊಟ ಹೋಗ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಇಲ್ಲಿ ಕೊಡುವಂತಹ ಊಟ ನಂಗೆ ತಿನ್ನೋಕಾಗ್ತಾ ಇಲ್ಲ, ಹಾಸಿಗೆ ಇಲ್ಲ, ದಿಂಬಿಲ್ಲ ಮಲ್ಕೊಳ್ಳೋದಕ್ಕೆ, ನೆಲದ ಮೇಲೆ ಮತ್ತೆ ಮಲ್ಕೊಂಡ್ಬಿಟ್ರೆ ಮತ್ತೆ ಬೆನ್ನು ನೋವು ಆ ಸಿಕ್ಕಾಪಟ್ಟೆ ಕಾಣಿಸ್ಕೊಂಡ್ಬಿಡುತ್ತೆ. ಆ ಈ ರೀತಿಯಾಗಿ ಅವರ ಪರ ವಕೀಲರು ಕೂಡ ವಾದವನ್ನ ಮಾಡಿದ್ರು. ಎಸ್ ನೋಡಿ, ಈಗ ದೀಪಾವಳಿ ನಂತರ ಏನಾದ್ರೂ ನಟ ದರ್ಶನ್ ಹೊರಗಡೆ ಬರ್ತಾರಾ ಅನ್ನುವಂತಹ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಸೊ ಅಭಿಮಾನಿಗಳ ಬಾಯಿಂದ ಪ್ರೀತಿಯಿಂದ ಕಳಿಸ್ಕೊಳ್ತಾ ಇದ್ದಂತಹ ನಟ ದರ್ಶನ್ ಈ ಸಮಯದಲ್ಲಿ ಈಗ ದೊಡ್ಡ ಸಂಕಷ್ಟಕ್ಕೆ ಸಿಲುಕಿ ಹಾಕಿಕೊಂಡು ಬಿಟ್ಟಿದ್ದಾರೆ. ನಟ ದರ್ಶನ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡಲು ಅಭಿಮಾನಿಗಳು ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದ್ದಾರೆ. ಹೀಗಿದ್ದಾಗಲೇ ಒಂದು ಕಡೆ ದೀಪಾವಳಿ ನಂತರ ಆ ನಟ ದರ್ಶನ್ ಹೊರಗಡೆ ಬರೋದಾದ್ರೆ ಬರ್ತಾರೆ ಅಂತ ಹೇಳಿ ಮಾತನಾಡ್ತಾ ಇರೋದಾದ್ರೆ ಇಪ್ಪತ್ತು ವರ್ಷ ಜೈಲು ಅಥವಾ ಮರಣದಂಡನೆ ಶಿಕ್ಷೆ ಡಿಬಾಸ್ ದರ್ಶನ್ ಅವರಿಗೆ ಗ್ಯಾರಂಟಿ ಅಂತ ಹೇಳಿ ಮಾತನಾಡಿಕೊಳ್ಳುವಂತಹ ಆ ಪರಿಸ್ಥಿತಿ ಈಗ. ಸೊ ನಟ ದರ್ಶನ್ ತೂಗುದೀಪ್ ಅವರಿಗೆ ಆ ನಮ್ಮ ಜೀವ ಬೇಕಾದ್ರೂ ಕೊಡ್ತೀವಿ ಅಂತಾರೆ ಅಭಿಮಾನಿಗಳು. ಕನ್ನಡ ಸಿನಿಮಾಗಳನ್ನ ಮಾಡುತ್ತಲೇ ಭಾರತದ ಮೂಲೆ ಮೂಲೆಯಲ್ಲೂ ಕೂಡ ಹೆಸರನ್ನ ಮಾಡಿದ್ದಾರೆ ನಟ ದರ್ಶನ್. ಸೊ ಅಲ್ಲದೆ ಇನ್ನೇನು ಕೆಲವೇ ದಿನಗಳಲ್ಲಿ ನಟ ದರ್ಶನ್ ತೂಗುದೀಪ್ ಅವರು ರಿಲೀಸ್ ಆಗಿ ಹೊರಗಡೆ ಬರ್ತಾರೆ. ಆ ಮೂಲಕ ಡೆವಿಲ್ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಗಲಿದೆ. ತಾವು ನಟಿಸಿರುವಂತಹ ಸಿನಿಮಾ ಅವರ ಜೊತೆ ನಾವು ಕೂಡ ನೋಡ್ಬೇಕು ಅಂತ ಹೇಳಿ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಿದ್ದಾರೆ. ಸೊ ಇಂತಹ ಸಮಯದಲ್ಲಿ ದಿಢೀರ್ ಒಂದು ದೊಡ್ಡ ಆಘಾತವೇ ಎದುರಾಗ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ, ಒಂದು ಕಡೆ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು, ದೀಪಾವಳಿ ನಂತರ ನಟ ದರ್ಶನ್ ಅವರು ರಿಲೀಸ್ ಆಗ್ತಾರೆ, ಇಲ್ಲದಿದ್ರೆ ಇಪ್ಪತ್ತು ವರ್ಷ ಜೈಲು ಅಥವಾ ಮರಣ ದಂಡನೆಯನ್ನ ಅನುಭವಿಸ್ತಾರೆ ಅಂತ ಹೇಳಿ. ಎಸ್ ನೋಡಿ, ನಟ ದರ್ಶನ್ ಈಗಾಗ್ಲೇ ಅವರ ತಂದೆಯಂತೆ ದೊಡ್ಡ ಹೆಸರನ್ನ ಕೂಡ ಮಾಡಿದ್ದಾರೆ ಕನ್ನಡ ಸಿನಿಮಾ ರಂಗದಲ್ಲಿ. ಸೊ ಹಾಗೆ ತಂದೆಯನ್ನ ಮೀರಿಸುವಂತೆ ಆಸ್ತಿ, ಅಂತಸ್ತು, ಸಂಪಾದನೆ ಕೂಡ ಮಾಡಿದ್ದಾರೆ ನಟ ದರ್ಶನ್. ಸೊ ಅಂತ ಅಭಿಮಾನಿಗಳು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ನಮ್ಮ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ. ಸೊ ಅಂತ ಚಾಲೆಂಜ್ ಕೂಡ ಹಾಕ್ತಿದ್ದಾರೆ ಆ ದರ್ಶನ್ ತೂಗುದೀಪ್ ಅವರ ಅಭಿಮಾನಿಗಳು. ಹೀಗಿದ್ದಾಗಲೇ ಇಪ್ಪತ್ತು ವರ್ಷ ಜೈಲು ಅಥವಾ ಮರಣದಂಡನೆ ಶಿಕ್ಷೆ ಡಿ ಬಾಸ್ ದರ್ಶನ್ ಅವರಿಗೆ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ದೀಪಾವಳಿ ನಂತರ ಬರ್ಬೋದು, ಇಲ್ಲ ಅಂತಂದ್ರೆ ಇಪ್ಪತ್ತು ವರ್ಷ ಜೈಲಿನಲ್ಲೇ ಕೊಳಿಬಹುದು ದಾಸ ಅನ್ನುವಂತಹ ಅನುಮಾನ ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇದೆ. ಸೊ ದರ್ಶನ್ಗೆ ಮತ್ತೆ ಬೇಲ ಅಥವಾ ಜೈಲ. ಒಂದು ಕಡೆ ನಟ ದರ್ಶನ್ ಅವರು ಜೈಲಿನ ವನವಾಸವನ್ನ ಅನುಭವಿಸ್ತಾ ಇದ್ರೆ ಅವ್ರಿಗೋಸ್ಕರ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಯಾರಪ್ಪ ಅಂತಂದ್ರೆ ಜೋಗಿ ಪ್ರೇಮ್. ಜೊತೆ ಜೊತೆಗೆ ದರ್ಶನ್ ನಟಿಸಿರುವಂತಹ the devil cinema ನೋಡೋದಕ್ಕೆ ಕೂಡ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಯಾವತ್ತಪ್ಪ ಸಿನಿಮಾ ರಿಲೀಸ್ ಆಗತ್ತೆ, ನಮ್ ಬಾಸ್ ಹೊರಗಡೆ ಬಂದ್ಬಿಟ್ರೆ ಸಾಕು, ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡೋಣ ಅನ್ನುವಂತಹ ಮಟ್ಟಿಗೆ ಈಗ ಕಾತುರದಿಂದ ಬಕಪಕ್ಷಿಗಳಂತೆ ಅಭಿಮಾನಿಗಳು ಕಾಯ್ತಿದ್ದಾರೆ. ಸೊ ಕನ್ನಡದ ಖ್ಯಾತ ನಿರ್ದೇಶಕ ಜೋಗಿ ಪ್ರೇಮ್ ಅವರು ಇತ್ತೀಚೆಗಷ್ಟೇ ಆ ಪತ್ನಿ ಸಮೇತರಾಗಿ ಉಜ್ಜಯಿನಿ ಮಹಾಕಾಳೇಶ್ವರನ ಸನ್ನಿಧಿಗೆ ಹೋಗಿ ಬಂದಿದ್ದಾರೆ. ಸೊ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ಗಾಗಿ ಜೋಗಿ ಪ್ರೇಮ್ ಮಹಾಕಾಳನ ಮೊರೆ ಹೋದ್ರು. ಹೌದು, ಯಾಕಂತಂದ್ರೆ ಕನ್ನಡದ ಖ್ಯಾತ ನಿರ್ದೇಶಕ ಜೋಗಿ ಪ್ರೇಮ್ ಅವರು ಇತ್ತೀಚೆಗಷ್ಟೇ ಆ ಪತ್ನಿ ಅವರ ಕುಟುಂಬಸ್ಥರ ಜೊತೆಗೆ ಆ ಮಹಾಕಾಳೇಶ್ವರನ ಸನ್ನಿಧಿಯಲ್ಲಿ ಹಾಗೆ ನೋಡಿ ಪೂಜೆ ಮಾಡಿ ಸ್ಕ್ರಿಪ್ಟ್ ಅನ್ನ ತೆಗೆದುಕೊಂಡು ಹೋಗಿದ್ರು. ಆ ಸ್ಕ್ರಿಪ್ಟ್ಗೂ ಕೂಡ ಪೂಜೆಯನ್ನ ಮಾಡಿಸ್ಕೊಂಡಿದ್ದಾರಂತೆ. ಸೊ ಮೈಥಲಾಜಿಕಲ್ ಕಥೆಯನ್ನ ಹೆಣೆದಿರುವಂತಹ ಡೈರೆಕ್ಟರ್ ಪ್ರೇಮ್ ಈ ಬಾರಿ ಡಿಫ್ರೆಂಟ್ ಸಿನಿಮಾ ಕೊಡಬೇಕು, ಅಭಿಮಾನಿಗಳನ್ನ ಮೆಚ್ಚಿಸ್ಬೇಕು ಅನ್ನುವಂತಹ ರೀತಿಯಾಗಿ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಅದು ದರ್ಶನ್ ಅವರೇ ನಟಿಸ್ಬೇಕು, ಇದಕ್ಕೆ ದರ್ಶನ್ ಅವರೇ ನಾಯಕ ನಟನಾಗ್ಬೇಕು ಅನ್ನುವಂಥದ್ದು ಜೋಗಿ ಪ್ರೇಮ್ ಅವರ ಆಶಯ. ಸೊ ಜೋಗಿ ಪ್ರೇಮ್ ಜೊತೆ ಸಿನಿಮಾ ಮಾಡ್ತೀನಿ ಅಂತ ದರ್ಶನ್ ಕೂಡ ಹೇಳಿದ್ರು. ಆಗಸ್ಟ್ ಹದಿನಾರರಂದು ಕತೆ ಹಾಗೂ ಪ್ರೊಡಕ್ಷನ್ ಹೌಸ್ ಬಗ್ಗೆ ಮೀಟಿಂಗ್ ಫಿಕ್ಸ್ ಆಗಿತ್ತು. ಆದ್ರೆ ಅದಕ್ಕೆ ಮೊದಲೇ ಆದ್ರೂ ಅದಕ್ಕೂ ಮೊದಲೇ ಆಗಸ್ಟ್ ಫೋರ್ಟೀನ್ತ್ ಆ ಸುಪ್ರೀಂ ಕೋರ್ಟ್ ನಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗಿ ನಟ ಪರಪ್ಪನ ಅಗ್ರಹಾರ ಜೈಲು ಸೇರ್ಬಿಟ್ಟಿದ್ದಾರೆ. ಸೊ ಉಜ್ಜಯಿನಿ ಶಿವ ಸನ್ನಿಧಿಗೆ ಹೋಗಿ ಬಂದ್ರೆ ಕಷ್ಟಗಳ ನಿವಾರಣೆ ಆಗತ್ತೆ ಅನ್ನುವಂತಹ ಕಾರಣಕ್ಕಾಗಿ ನಂಬಿಕೆ ಹಿನ್ನೆಲೆ ಮಡದಿ ಜೊತೆ ಮಹಾಕಾಳೇಶ್ವರನ ಆ ದರ್ಶನ ಮಾಡಿ ಸ್ಕ್ರಿಪ್ಟ್ ಪೂಜೆ ಮಾಡಿ ಬಂದಿದ್ದಾರೆ. ಸೊ ದರ್ಶನ್ ಸಂಕಷ್ಟ ನಿವಾರಣೆಗಾಗಿ ಹೇಗಾದ್ರೂ ಮಾಡಿ ದರ್ಶನ್ ಅನ್ನ ಹೊರಗಡೆ ಕರ್ಕೊಂಡು ಬರಬೇಕು, ಹೇಗಾದ್ರೂ ಮಾಡಿ ಆ ಸಿನಿಮಾ ಮಾಡಿಸ್ಬೇಕು ಅವ್ರ ಕೈಯಿಂದ ಅನ್ನುವಂತಹ ಇಂಟೆನ್ಷನ್ ಆ ಜೋಗಿ ಪ್ರೇಮ್ ಅವರದ್ದು. ಹಾಗಾಗಿ ದೇವರ ಹತ್ರ ಹೋಗಿ ಬೇಡ್ಕೊಂಡಿದ್ದಾರೆ, ಹೇಗಾದ್ರೂ ಮಾಡಿ ದರ್ಶನ್ ಅನ್ನ ಹೊರಗಡೆ ಕರೆಸ್ಬಿಡಪ್ಪ ಅಂತ ಹೇಳಿ. ಸೊ ದರ್ಶನ್ ಸಂಕಷ್ಟ ನಿವಾರಣೆಗಾಗಿ ಮಹಾಕಾಳನ ಮೊರೆ ಹೋದ್ರ ಪ್ರೇಮ್ ಎನ್ನುವಂತಹ ಪ್ರಶ್ನೆ ಮೂಡಿದೆ. ಆ ಮೈಥಲಾಜಿಕಲ್ ಕಥೆಯನ್ನ ಈಗಾಗಲೇ ಮೋಹನ್ ಲಾಲ್ಗೆ ಹೇಳಿರುವಂತಹ ಪ್ರೇಮ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ಕೂಡ ವಿವರಿಸಿದ್ದಾರೆ. ಪ್ರೇಮ್ ಹೊಸ ಚಿತ್ರದಲ್ಲಿ ಮೋಹನ್ ಲಾಲ್ ನಟಿಸುವುದು ಈಗಾಗಲೇ ಬಹುತೇಕ ಕನ್ಫರ್ಮ್ ಆಗಿದೆ. ಸದ್ಯ ನಟ ದರ್ಶನ್ ಜೈಲು ಪಾಲಾಗಿದ್ದು ಪ್ರೇಮ್ ನಡೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಸೊ ಹಾಗೆ ದರ್ಶನ್ಗಾಗಿ ಮಾಡಿದಂತಹ ಕಥೆಯನ್ನ ಶಿವನ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿ ಬಂದಿದ್ದಾರೆ ಪ್ರೇಮ್ ಅವರು ಕುತೂಹಲಕ್ಕೆ ಕಾರಣವಾಗಿದ್ದಾರೆ. ಸೊ ಕೊಲೆ ಆರೋಪಿ ದರ್ಶನ್ಗೆ ಹಾಸಿಗೆ ದಿಂಬು ನೀಡದ ಹಿನ್ನೆಲೆ ಖುದ್ದು ನ್ಯಾಯಾಧೀಶರು ಜೈಲಿಗೆ ಭೇಟಿ ನೀಡುವಂತೆ ದರ್ಶನ್ ಪರ ವಕೀಲರು ಕೂಡ ಸುನೀಲ್ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಇದನ್ನ ಕೋರ್ಟ್ ಸ್ವೀಕರಿಸಿದೆ. ಸೊ ಸಿ ಸಿ ಎಚ್ ಐವತ್ತೇಳನೇ ಕೋರ್ಟ್ ನಲ್ಲಿ ಅರ್ಜಿ ಹಾಕಿರುವಂತಹ ದರ್ಶನ್ ಪರ ವಕೀಲರು ಏನಾಗುತ್ತೆ, ಈ ಒಂದು ಆ ಪ್ರಕರಣ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ? ಈಗಾಗಲೇ ಹಾಸಿಗೆ ದಿಂಬು ಸರಿಯಾಗಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ. ಅಲ್ಲಿರುವಂತಹ ಜೈಲಧಿಕಾರಿಗಳು ಬಹಳ ಆ ಸಾಮಾನ್ಯ ಕೈದಿಗಳನ್ನ ನೋಡಿಕೊಳ್ಳುವ ಹಾಗೆ ನೋಡ್ಕೊಳ್ತಿದ್ದಾರೆ. ನನಗೆ ಯಾವುದೇ ರೀತಿಯಾದಂತಹ ದಿಂಬಾಗ್ಲಿ ಹಾಸಿಗೆ ಆಗಿ ಕೊಡ್ತಾ ಇಲ್ಲ, ನಾನು ಕೆಳಗಡೆ ಮಲ್ಕೊಳ್ಳುವಂತಹ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ದೇನೆ. ಇದೇ ರೀತಿಯಾಗಿ ಕೆಳಗಡೆ ಮಲ್ಕೊಳ್ತಾ ಹೋಗ್ಬಿಟ್ರೆ ಮತ್ತೆ ಬೆನ್ನು ನೋವು ಬಾಧಿಸುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಈಗ ಮತ್ತೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಏನಾಗುತ್ತೆ, ಒಂದ್ ವೇಳೆ ದೀಪಾವಳಿ ನಂತರ ಬಂದು ಬಿಟ್ರೆ ಎಲ್ಲಾ ಅಭಿಮಾನಿಗಳಿಗೂ ಆ ಎಲ್ಲೆಲ್ಲದ ಖುಷಿ. ಸೊ ಎಲ್ಲವೂ ಕೂಡ ಅಂದುಕೊಂಡಂತೆ ಆದ್ರೆ ದೀಪಾವಳಿ ಬೆಳಿಗ್ಗೆ ಅಥವಾ ದೀಪಾವಳಿ ಬೆನ್ನಲ್ಲೇ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ನರಕ ದರ್ಶನದಿಂದ ಮುಕ್ತಿ ಸಿಗುವಂತಹ ಸಾಧ್ಯತೆ ಇದೆ. ಹೇಗಾದ್ರೂ ಮಾಡಿ ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಜಾಮೀನು ಕೊಡಿಸ್ಲೇಬೇಕು ಅಂತ ಹೇಳಿ ಈಗಾಗಲೇ ಆ ಪಣ ತೊಟ್ಟು ಬಿಟ್ಟಿದ್ದಾರೆ. ಸೊ ಅದಕ್ಕಾಗಿರುವಂತಹ ಅವಕಾಶಗಳನ್ನೆಲ್ಲ ಹೇಗಾದ್ರೂ ಮಾಡಿ ಬಳಸ್ಕೊಳ್ಬೇಕು ಅಂತ ಹೇಳಿ ವಕೀಲರು ಕೂಡ ಸಜ್ಜಾಗಿದ್ದಾರೆ. ಕೆಲವೊಂದು ಅಂಶಗಳನ್ನ ಮುಂದಿಟ್ಕೊಂಡು, ಕೆಲವೊಂದು ಮಾನದಂಡಗಳ ಮುಂದಿಟ್ಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು, ಈ ಒಂದು ಪ್ರಕರಣದಲ್ಲಿ ಯಾವ ರೀತಿ ವಾದವನ್ನ ಹೂಡಬೇಕು. ಸೊ ಹಾಗೆ ಒಂದು ಕಡೆ ದರ್ಶನ್ ತನ್ನ ತಾಯಿ ಆರೈಕೆ ಆಧಾರದ ಮೇಲೆ ಜಾಮೀನು ಪಡೆಯುವಂತಹ ಪ್ಲಾನ್ ಮಾಡ್ತಿದಾರಂತೆ. ಸೊ ಈ ಹಿಂದೆ ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ವಿಪರೀತವಾಗಿ ಬೆನ್ನು ನೋವು ಕಾಣಿಸ್ಕೊಂಡಿತ್ತು. ಆ ಬೆನ್ನು ನೋವಿಂದ ಬಳಲ್ತಾ ಇದ್ರು. ಸೊ ಈ ರೀತಿಯಾಗಿ ಮತ್ತೆ ಹೋಗಿ ನಾವು ಅರ್ಜಿಯನ್ನ ಸಲ್ಲಿಸ್ಬಿಟ್ರೆ, ಸೊ ಮತ್ತೆ ಬೆನ್ನು ನೋವು ಕಾಣಿಸ್ಕೊಂಡ್ಬಿಟ್ಟಿದೆ ನಟ ದರ್ಶನ್ಗೆ ಅಂತ ಹೇಳಿ ಏನಾದ್ರೂ ಅರ್ಜಿಯನ್ನ ಸಲ್ಲಿಸ್ಬಿಟ್ರೆ ಇದಕ್ಕೆ ಕೋರ್ಟ್ ಖಂಡಿತವಾಗ್ಲೂ ಒಪ್ಪಲ್ಲ. ಅದಕ್ಕೆ ಅನುಗುಣವಾಗಿ ಬೇರೆ ಒಂದು ರೀಸನ್ ಅನ್ನ ಕೊಡಬೇಕು ಅನ್ನುವಂತಹ ಕಾರಣಕ್ಕಾಗಿ ನೋಡಿ ದರ್ಶನ್ ತನ್ನ ತಾಯಿ ಆರೈಕೆ ಆಧಾರದ ಮೇಲೆ ಜಾಮೀನು ಪಡೆಯುವಂತಹ ಪ್ಲಾನ್ ಅನ್ನ ಕೂಡ ಮಾಡ್ತಿದಾರಂತೆ. ಸುಪ್ರೀಂ ಕೋರ್ಟ್ ನಲ್ಲಿ ಜಾಮೀನು ರದ್ದಾದ ಕಾರಣ ಜೈಲು ಸೇರಿರುವಂತಹ ನಟ ದರ್ಶನ್ ಆ ಇದೀಗ ಹೊಸ ಕಾರ್ಯತಂತ್ರವನ್ನ ರೂಪಿಸಿದ್ದಾರೆ. ಹೇಗಾದ್ರೂ ಮಾಡಿ ಹೊರ ಬರಬೇಕು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಯಾಕಂತಂದ್ರೆ ಆ ಜಾಮೀನು ಷರತ್ತುಗಳನ್ನ ಪಾಲಿಸದ ಕಾರಣವೇ ದರ್ಶನ್ಗೆ ಮತ್ತೆ ಜೈಲು ಸೇರುವಂತಾಯ್ತು. ಸರಿಯಾದಂತಹ ಷರತ್ತುಗಳನ್ನ ಅವರು ವಿಧಿಸಿದ್ರು ಕೂಡ ಅದನ್ನ ಪಾಲನೆ ಮಾಡಕ್ಕಾಗ್ಲಿಲ್ಲ ನಟ ದರ್ಶನ್ಗೆ. ಹಾಗಾಗಿ ಮತ್ತೆ ಜೈಲನ್ನ ಸೇರ್ಬಿಟ್ಟಿದ್ದಾರೆ. ಸೊ ಜಾಮೀನು ರದ್ದಾಗೋದಕ್ಕೆ ಏನ್ ಕಾರಣ ಆಯ್ತಪ್ಪ? ಆಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದಂತಹ ನಟ ದರ್ಶನ್ ಬೆನ್ನು ನೋವು ಮತ್ತು ಅನಾರೋಗ್ಯದ ಕಾರಣ ಕೊಟ್ಟು ಜಾಮೀನು ಪಡೆದು ಹೊರಬಂದಿದ್ರು. ಆದ್ರೆ ಜಾಮೀನು ಸಿಕ್ಕ ಬಳಿಕ ವಕೀಲರು ಕೊಟ್ಟಿದ್ದಂತಹ ಎಚ್ಚರಿಕೆಯನ್ನ ಅವ್ರು ಸರಿಯಾಗಿ ಪಾಲನೆ ಮಾಡ್ಲಿರ್ಲಿಲ್ಲ. ಸೊ ನ್ಯಾಯಾಲಯ ವಿಧಿಸಿದಂತಹ ಷರತ್ತುಗಳನ್ನ ಹಾಗೂ ಆರೋಗ್ಯ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಆ ಕೋರ್ಟ್ಗೆ ಸಲ್ಲಿಸಬೇಕಾಗಿತ್ತು. ಯಾಕಂತಂದ್ರೆ ಬಳ್ಳಾರಿ ಜೈಲಿನಲ್ಲಿದ್ದಂತಹ ಸಂದರ್ಭದಲ್ಲಿ ಅವ್ರು ಏನ್ ಬಿ ಜಿ ಎಸ್ ಹಾಸ್ಪಿಟ್ಲ್ಗೆ ದಾಖಲಾದ್ರಲ್ಲ, ನಾನು ಸರ್ಜರಿ ಮಾಡಿಸ್ತೀನಿ, ಒಂದ್ ವಾರ ನಂಗೆ ಟೈಮ್ ಬೇಕು, ನಾನು ಹಾಸ್ಪಿಟ್ಲಿಗೆ ದಾಖಲಾಗ್ಲೇಬೇಕು ಅಂತ ಹೇಳಿ ಆ ಆಸ್ಪತ್ರೆಗೆ ಅಂತ ಹೇಳಿ ಚಿಕಿತ್ಸೆನ ಪಡಿತಾ ಇದ್ರಲ್ಲ. ಸೊ ಅದ್ರ ಸಂದರ್ಭದಲ್ಲಿ ಅವರು ಹಾಸ್ಪಿಟ್ಲ್ ಅಲ್ಲಿ ಕೆಲವೊಂದಿಷ್ಟು ದಾಖಲೆಗಳನ್ನ ಒದಗಿಸಿರ್ತಾರೆ. ಅಟ್ಲೀಸ್ಟ್ ಅದನ್ನ ಹೋಗಿ ಸಲ್ಲಿಸಿದ್ರೆ ಕೋರ್ಟ್ಗೆ ಈ ರೀತಿಯಾಗಿ ಆಗ್ತಾ ಇರ್ಲಿಲ್ಲ ನಟ ದರ್ಶನ್ಗೆ. ಅದೇ ಮೇನ್ ಕಾರಣ ಆಗೋಗ್ಬಿಡ್ತು. ಈಗ ಮತ್ತೆ ಅದೇ ಪ್ಲಾನ್ ಅನ್ನ ಮುಂದಿಟ್ಕೊಂಡು ಏನಾದ್ರೂ ಅರ್ಜಿ ಸಲ್ಲಿಸೋದಕ್ಕೆ ಹೋದ್ರೆ ಖಂಡಿತವಾಗ್ಲೂ ಅರ್ಜಿ ಕ್ಯಾನ್ಸಲ್ ಆಗೋದ್ರಲ್ಲಿ ಅಚ್ಚರಿ ಪಡುವಂತಿಲ್ಲ. ಸೊ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿಬಿಟ್ರೆ ಆರು ತಿಂಗಳವರೆಗೂ ಕೂಡ ಅದೇ ಕಾರಣ ಕೊಟ್ಟು ಜಾಮೀನು ಕೇಳಲು ಬರುವುದಿಲ್ಲ. ಹೀಗಾಗಿ ದರ್ಶನ್ ಈ ಬಾರಿ ಹೊಸ ಕಾರಣ ಕೊಡಬೇಕು, ಹೊಸ ರೀಸನ್ ಕೊಡಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸುವುದಕ್ಕೂ ಕೂಡ ಮುಂದಾಗಿದ್ದಾರೆ. ಸೊ ಈ ಬಾರಿ ದರ್ಶನ್ ಅವರು ತಮ್ಮ ತಾಯಿ ಮೀನಾ ತೂಗುದೀಪ ಅವರ ಅನಾರೋಗ್ಯ ಮತ್ತು ಅವರ ಆರೈಕೆಯ ಕಾರಣ ಕೊಟ್ಟು ಜಾಮೀನು ಅರ್ಜಿ ಸಲ್ಲಿಸುವ ಬಗ್ಗೆ ಈಗಾಗಲೇ ಆ ವಕೀಲರ ಜೊತೆಗೆ ಸಮಾಲೋಚನೆ ಕೂಡ ನಡೆಸಿದ್ದಾರೆ. ಅದರೊಂದಿಗೆ ಜ್ಯೋತಿಷದ ಮೊರೆ ಇಟ್ಟಿದ್ದಾರೆ. ಜಾಮೀನಿಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ದರ್ಶನ್ ಜ್ಯೋತಿಷ್ಯ ಮತ್ತು ಸಮಯ ಫಲವನ್ನ ನಂಬ್ತಾ ಇದ್ದಿದ್ದು, ಯಾವ ಶುಭ ಮುಹೂರ್ತದಲ್ಲಿ ಜಾಮೀನು ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜ್ಯೋತಿಷಗಳ ಹತ್ತಿರ ಹೋಗಿ ಸಲಹೆಯನ್ನ ಪಡೀತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಅಲ್ಲ, ಅವರ ಪರ ವಕೀಲರು. ಸೊ ಜಾಮೀನು ಸಿಗುವುದು ಕಷ್ಟ ಯಾಕಪ್ಪ? ದರ್ಶನ್ ಅವರ ಹೊಸ ಜಾಮೀನು ಅರ್ಜಿಯ ಊರ್ಜಿತದ ಬಗ್ಗೆ ನಾನಾ ರೀತಿಯಾದಂತಹ ಚರ್ಚೆಗಳು ನಡೀತಾ ಇದೆ. ಯಾಕಂತಂದ್ರೆ ದರ್ಶನ್ ಮತ್ತು ಅವರ ತಾಯಿ ಮೀನಾ ಅವರು ದರ್ಶನ್ ಜೊತೆ ವಾಸ ಮಾಡ್ತಾ ಇಲ್ಲ. ನೀವು ಬಂದು ಹೆಂಗ್ ಆರೈಕೆ ಮಾಡ್ತೀರಾ, ನಿಮ್ ಜೊತೆನೇ ಇಲ್ಲ ಅವರು, ಸರಿಯಾಗಿ ನೀವು ಮಾತನಾಡ್ಸಲ್ಲ ಅವರನ್ನ, ಅದ್ ಹೆಂಗ್ರಿ ನೀವು ಅವರನ್ನ ನೋಡ್ಕೊಳ್ತೀರಾ? ಈ ರೀತಿಯಾಗಿ ಕೋರ್ಟ್ ಕೂಡ ಆ ಪ್ರಶ್ನೆ ಎತ್ತುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅದಲ್ಲದೆ ಮೀನಾ ಅವರಿಗೆ ದರ್ಶನ್ ಒಬ್ಬರೇ ಮಗನಲ್ಲ, ಅವ್ರ ತಮ್ಮ ಕೂಡ ಇದ್ದಾರೆ, ಅವ್ರ ಸಹೋದರ ಕೂಡ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ. ಆ ಆಯ್ತು, ನಿಮ್ಮಮ್ಮಗೆ ಹುಷಾರಿಲ್ಲಲ್ಲ, ಆ ನಿಮ್ಮ ತಮ್ಮ ನೋಡ್ಕೊಳ್ತಾರೆ ಬಿಡಿ ಅಂತ ಹೇಳಿ ಈ ರೀತಿಯಾದಂತಹ ಆಕ್ಷೇಪಣೆ ಎತ್ತೋದಕ್ಕೂ ಕೂಡ ಅವಕಾಶ ಇರುವಂಥದ್ದು. ಸೊ ನಿರ್ದೇಶಕ ದಿನಕರ್ ತೂಗುದೀಪ್ ಮತ್ತು ಮಗಳು ಕೂಡ ಇರುವುದ್ರಿಂದ ಈ ಕಾರಣವನ್ನ ಕೊಟ್ಟು ಸಲ್ಲಿಸುವಂತಹ ಅರ್ಜಿ ಏನಿದೆ ಆ ನ್ಯಾಯಾಲಯದಲ್ಲಿ ಎಷ್ಟರ ಮಟ್ಟಿಗೆ ಮಾನ್ಯತೆಯನ್ನ ಪಡೆದುಕೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆ ಎದ್ದಿರುವಂಥದ್ದು. ಒಂದು ವೇಳೆ ನಟ ದರ್ಶನ್ ಅವರು ಈ ಕಾರಣ ಕೊಟ್ಟು ಹೊರಬರಬಹುದು, ಇಲ್ಲದೆ ಇರಬಹುದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Rebel TV.